ಇದಕ್ಕೆ ಇಷ್ಟೂ ಸೇರಿಸಿ ವೈರಿಂಗ್ ಮಾಡೋದ್ರ ಬಗ್ಗೆ ವಿವರಣೆ ಕೊಡ್ತೀವಿ. ಇಲ್ಲಿ ಪ್ಲಸ್ ವೈರ್ನ ತಗೋಬೇಕು. ಪ್ಲಸ್ ವೈರ್ ಅಂದರೆ ಪಾಸಿಟಿವ್ ವೈರು. ಪಾಸಿಟಿವ್ ವೈರು ಯಾವಾಗ್ಲೂ ಮೋಟ್ರಿಗೆ ಡೈರೆಕ್ಟಾಗಿ ಹೋಗ್ತದೆ. ಇದಕ್ಕೆ ಯಾವುದೇ ರೀತಿಯಾದ ಕಂಟ್ರೋಲ್ ಇರೋದಿಲ್ಲ. ಮೈನಸ್ಸು ಬ್ಲ್ಯಾಕ್ ವೈರು ಯಾವಾಗಲೂ minus black wire plus red ವೈರಲ್ಲಿ ಇದು ಮಾಡಿರ್ತಾರೆ. ಚಾರ್ಜಿಂಗ್ದು ನೆಗೆಟಿವ್ ಡೈರೆಕ್ಟಾಗಿ ಬ್ಯಾಟ್ರಿಗೆ ಹೋಗ್ತು, ಚಾರ್ಜಿಂಗ್ದು ಪಾಸಿಟಿವ್ ಡೈರೆಕ್ಟಾಗಿ ಬ್ಯಾಟ್ರಿಗೆ ಹೋಗ್ತು. ಹಾಗೆ ಚಾರ್ಜಿಂಗ್ದು ಪ್ಲಸ್ ಇದು ಬ್ಯಾಟ್ರಿದು ಎಲ್ಲ ಪಾಸಿಟಿವ್ ವೈರು ಒಂದು ಜಂಕ್ಷನ್ ಆಗಿ ಮೋಟ್ರಿಗೆ, ರೆಗ್ಯುಲೇಟರ್ಗೆ, ವೋಲ್ಟ್ ಮೀಟರ್ಗೆ ಹೋಗ್ತು. ಇಲ್ಲಿ ಏನಿದ್ರು ಕಂಟ್ರೋಲ್. ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಡಿಯೋನಲ್ಲಿ ಸ್ಪ್ರೇಯರ್ ಬರ್ತದಲ್ಲ, ಅಗ್ರಿಕಲ್ಚರ್ ಸ್ಪ್ರೇಯರ್, ಆ ಸ್ಪ್ರೇಯರ್ ಬಗ್ಗೆ ಫುಲ್ ವೈರಿಂಗ್ ಹೇಗೆ ಮಾಡೋದು ಏನು ಅಂತ ಹಲವಾರು ಜನ ಕಾಮೆಂಟಲ್ಲಿ ಕೆಲವೊಂದು ವಿಡಿಯೋದಲ್ಲಿ ಕೇಳಿದರು. ಹಾಗಾಗಿ ಇದು ಫುಲ್ ವಿಡಿಯೋನು ವೈರಿಂಗ್ ಬಗ್ಗೆನೇ ಇರ್ತದೆ. ದಯವಿಟ್ಟು ಈ ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಮಗೆ ಎಷ್ಟು ಮಟ್ಟಿಗೆ ತಿಳಿದಿದೆಯಾ ಅದಕ್ಕನುಗುಣವಾಗಿ ತಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ಇದು ಚಾರ್ಜಿಂಗ್ ಶಾಕೆಟು, ಅಂದರೆ ಬ್ಯಾಟ್ರಿನ ಸ್ಪ್ರೇಯರ್ನ ಚಾರ್ಜ್ ಹಾಕೋದು ಶಾಕೆಟು. ಇದಕ್ಕೆ ಎರಡು ವೈರ್ ಇರ್ತದೆ, ಒಂದು ಪ್ಲಸ್ಸು ಒಂದು ಮೈನಸ್ಸು. ಇದೆರಡು ವೈರ್ ಬಂದು ಬ್ಯಾಟ್ರಿ ಕನೆಕ್ಟ್ರು, ಇದು ಪ್ಲಸ್ಸು ಮತ್ತು ಮೈನಸ್ಸು. ಇದು ಬಂದು ರೆಗ್ಯುಲೇಟ್ರು. ರೆಗ್ಯುಲೇಟ್ರ್ ಅಂದರೆ ಮೋಟ್ರದು ಸ್ಪೀಡ್ನ ಕಡಿಮೆ ಜಾಸ್ತಿ ಮಾಡೋದಕ್ಕೆ. ಇದಕ್ಕೆ ಮೂರು ವೈರ್ ಇರ್ತದೆ, ಒಂದು ಪ್ಲಸ್ಸು ಒಂದು ಮೈನಸ್ಸು. ಇದು ಔಟ್ಪುಟ್ಟು. ಇದರದ ಔಟ್ಪುಟ್ಟು ಯಾವಾಗ್ಲೂ ಮೈನಸ್ ಅಂದರೆ ನೆಗೆಟಿವ್ ಆಗಿರ್ತದೆ. ಪ್ಲಸ್ ಇಲ್ಲಿ ಬಂತದೆ, ಮೈನಸ್ ಇಲ್ಲಿ, ಅಂದರೆ ನೆಗೆಟಿವ್ ಇದು, ಪಾಸಿಟಿವ್ ಇದು, ಇದು ನೆಗೆಟಿವ್ ಔಟ್ಪುಟ್ಟು. ಈ ರೆಗ್ಯುಲೇಟ್ರು ನೆಗೆಟಿವ್ನ ಕಂಟ್ರೋಲ್ ಮಾಡೋದು, ಅಂದರೆ ನೆಗೆಟಿವ್ ವೋಲ್ಟೇಜ್ನ ಕಡಿಮೆ ಜಾಸ್ತಿ ಮಾಡೋದಷ್ಟೇ. ಇದರಲ್ಲಿ ಒಂದು LM317 ಒಂದು ರೆಗ್ಯುಲೇಟರ್ ಐಸಿ ಇರ್ತದೆ, ಇನ್ನೊಂದು ಕಂಟ್ರೋಲರ್ ಇರ್ತದೆ, ಕೆಲವೊಂದು ರೆಸಿಸ್ಟೆನ್ಸು ಕೆಪಾಸಿಟರ್ಗಳು ಇರ್ತವೆ. ಇದನ್ನು ಫುಲ್ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗ್ತದೆ. ಏನಿದು ಬಂದು ಮೋಟರ್ ವಿತ್ ಪಂಪು. ಇದು ಲಿಮಿಟ್ ಸ್ವಿಚ್ಚು ಒಳಗಡೆನೆ ಇರ್ತದೆ, ಪ್ರೆಷರ್ ಲಿಮಿಟ್ ಸ್ವಿಚ್ಚು. ಸಹಜ ಹೋದ್ರೆ ಇನ್ನೊಂದು ವಿಡಿಯೋನ ನಾನು ಮಾಡ್ತಾ ಇದ್ದೀವಿ. ಈ ಲಿಮಿಟ್ ಸ್ವಿಚ್ಚು ವರ್ಕ್ ಆಗದೇ ಹೋದ್ರೆ ಮೋಟ್ರ್ ಹೇಗೆ ಹೋಗ್ತದೆ, ಏನಾಗ್ತದೆ, ಈ ಲಿಮಿಟ್ ಸ್ವಿಚ್ದು ಯಾವ ಥರ ಫಂಕ್ಷನ್ ಆಗ್ತದೆ ಅನ್ನೋದ್ರ ಬಗ್ಗೆ ನಾವು ಇದು ಮಾಡ್ತಾ ಇದೀವಿ. ಯಾಕೆಂದ್ರೆ ಸಾಕಷ್ಟು ಜನಗಳ ಹತ್ರ ಈ ಮೋಟ್ರ್ ಹೋಗ್ತಾ ಇರ್ತದೆ, ಹಂಗಾಗಿ ಅದ್ರದ್ದು ಒಂದು ವಿಡಿಯೋ ಮಾಡ್ತೀವಿ ನಂತರದ ಒಂದು ವಿಡಿಯೋನಲ್ಲಿ. ಇದಕ್ಕೆ ಪ್ಲಸ್ ಒಂದು ಮೈನಸ್ ಒಂದು ಇರ್ತದೆ. ಇನ್ನು ಇದು ಬಂದು ಬ್ಯಾಟ್ರಿ. ಈ ಬ್ಯಾಟ್ರಿ ಬಂದು 12 volts 7 Ah battery, ಅಲ್ಲ ಸಾರಿ 12 volts 14 Ah battery. ಇದರಲ್ಲಿ 12 volts 10 Ah, 12 volts 7 Ah battery ಈ ಥರ ಬರ್ತವೆ. ಇದಕ್ಕೆ ಇಷ್ಟನ್ನು ಸೇರಿಸಿ ವೈರಿಂಗ್ ಮಾಡೋದ್ರ ಬಗ್ಗೆ ವಿವರಣೆ ಕೊಡ್ತೀವಿ.
ಇಲ್ಲಿ ಪ್ಲಸ್ ವೈರ್ನ ತಗೋಬೇಕು. ಪ್ಲಸ್ ವೈರ್ ಅಂದ್ರೆ ಪಾಸಿಟಿವ್ ವೈರು. ಪಾಸಿಟಿವ್ ವೈರು ಯಾವಾಗ್ಲೂ ಮೋಟ್ರಿಗೆ ಡೈರೆಕ್ಟಾಗಿ ಹೋಗ್ತದೆ, ಇದಕ್ಕೆ ಯಾವುದೇ ರೀತಿಯಾದ ಕಂಟ್ರೋಲ್ ಇರೋದಿಲ್ಲ. ಹಾಗೇನೆ ಇಲ್ಲಿ ಚಾರ್ಜಿಂಗ್ ವೋಲ್ಟೇಜ್ ಬರ್ತದಲ್ಲ, ಪ್ಲಸ್ ಅಂದ್ರೆ ಪಾಸಿಟಿವ್, ಅದನ್ನು ಕೂಡ ಬ್ಯಾಟ್ರಿಗೆ ಡೈರೆಕ್ಟಾಗಿ ಹೋಗ್ತದೆ, ಅದನ್ನು ಕೂಡ ಬ್ಯಾಟ್ರಿಗೆ ಡೈರೆಕ್ಟಾಗಿ ಹೋಗ್ತದೆ. ಹಾಗೇನೆ ಇಲ್ಲಿ ಈ ವೋಲ್ಟ್ ಮೀಟ್ರು, ಇದು ವೋಲ್ಟ್ ಮೀಟರ್ ಆಗಲೇ ನಿಮ್ಗೆ ಹೇಳಲಿಲ್ಲ, ಇದು ವೋಲ್ಟ್ ಮೀಟ್ರು. ಈ ವೋಲ್ಟ್ ಮೀಟ್ರದು ವೈರು ಕೂಡ, ಪ್ಲಸ್ ವೈರು ಕೂಡ ಡೈರೆಕ್ಟಾಗಿ ಹೋಗ್ತದೆ. ಈ ವೈರಿಂಗ್ ಮೆಥಡಲ್ಲಿ ಪಾಸಿಟಿವ್ ಎಲ್ಲದಕ್ಕೂ ಡೈರೆಕ್ಟಾಗಿ ಹೋಗ್ತದೆ, ಬರೀ ನೆಗೆಟಿವ್ ಮಾತ್ರ ಕಂಟ್ರೋಲ್ ಆಗ್ತಕ್ಕಂಥದ್ದು. ಇನ್ನು ಇದೊಂದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿಲ್ಲ. ಇದು on and off switch. On and off ಅಂದ್ರೆ ಡೈರೆಕ್ಟ್ ಆಗಿ ವೋಲ್ಟೇಜ್ ಮೋಟ್ರಿಗೆ ಕಂಟ್ರೋಲ್ ಇರೋದಿಲ್ಲ, ಬ್ಯಾಟ್ರಿಯಿಂದ ಡೈರೆಕ್ಟ್ ಆಗಿ ವೋಲ್ಟೇಜ್ ಹೋಗ್ತದೆ. ಇದನ್ನು ಅಷ್ಟೇ ನೆಗೆಟಿವ್ ಅಂದ್ರೆ ಮೈನಸ್ಗೆ ಕಂಟ್ರೋಲಿಂಗ್ ಆಗಿ ಇಡಬೇಕು. ಚಾರ್ಜಿಂಗು ಡೈರೆಕ್ಟ್ ಆಗಿ ನೆಗೆಟಿವ್ ಅಂದ್ರೆ ಮೈನಸ್ಸು ಬ್ಲ್ಯಾಕ್ ವೈರು, ಯಾವಾಗಲೂ minus black wire plus red ವೈರಲ್ಲಿ ಇದು ಮಾಡಿರ್ತಾರೆ. ಚಾರ್ಜಿಂಗ್ದು ನೆಗೆಟಿವ್ ಡೈರೆಕ್ಟ್ ಆಗಿ ಬ್ಯಾಟ್ರಿಗೆ ಹೋಗ್ತು, ಚಾರ್ಜಿಂಗ್ದು ಪಾಸಿಟಿವ್ ಡೈರೆಕ್ಟ್ ಆಗಿ ಬ್ಯಾಟ್ರಿಗೆ ಹೋಗ್ತು. ಹಾಗೆ ಚಾರ್ಜಿಂಗ್ದು ಪ್ಲಸ್ ಇದು ಬ್ಯಾಟ್ರಿದು ಎಲ್ಲ ಪಾಸಿಟಿವ್ ವೈರು ಒಂದು ಜಂಕ್ಷನ್ ಆಗಿ ಮೋಟ್ರಿಗೆ, ರೆಗ್ಯುಲೇಟರ್ಗೆ, ವೋಲ್ಟ್ ಮೀಟರ್ ಹೋಗ್ತು. ಇಲ್ಲಿ ಏನಿದ್ರು ಕಂಟ್ರೋಲ್ ಬರೋದು ಅಂದ್ರೆ ನೆಗೆಟಿವ್ ವೈರು. ಈ ನೆಗೆಟಿವ್ ವೈರ್ ಬಂದು ಇಲ್ಲಿ ಬರ್ತದೆ, ಅದು ಇದು ಸ್ವಿಚ್ದು ನೆಗೆಟಿವ್ ವೈರ್ ಬಂದು ಇಲ್ಲಿ ಬರುತ್ತೆ. ಇಲ್ಲಿಂದ ಇದು ಕಂಟ್ರೋಲ್ ಆಗಿ ಮೋಟ್ರ್ ಹೋಗುತ್ತೆ. ಆನಲ್ಲೈತೆ ಸ್ವಿಚ್ಚು, ಅದಕ್ಕೆ ರನ್ ಆಗ್ತು. ಇದು ನೆಗೆಟಿವ್ ಮೋಟ್ರಿಗೆ ಹೋಗ್ತು. ಇಲ್ಲಿಂದ ಬಂದ ನೆಗೆಟಿವ್ ಸ್ವಿಚ್ಚು ಬಂದು ಸ್ವಿಚ್ಚಿಂದ ಡೈರೆಕ್ಟ್ ಮೋಟ್ರ್ ಹೋಗ್ತು. ಆಲ್ರೆಡಿ ಪ್ಲಸ್ ಇಲ್ಲಿ ಬ್ಯಾಟ್ರಿ ಬಂದಿರ್ತದೆ, ಬ್ಯಾಟ್ರಿಯಿಂದ ಡೈರೆಕ್ಟ್ ಮೋಟ್ರ್ ಹೋಗ್ತದೆ. ಯಾವಾಗ ಈ ಸ್ವಿಚ್ನ ಹಾಕ್ತೀವಿ ಆಗ ಮೋಟ್ರ್ ರನ್ ಆಗ್ತದೆ. ಇದರಲ್ಲಿ ಏನೇ ಕಂಟ್ರೋಲ್ ಇರೋಲ್ಲ, ಡೈರೆಕ್ಟ್ ಎಷ್ಟು ವೋಲ್ಟೇಜ್ ಬ್ಯಾಟ್ರಿಲಿ ಇರ್ತದೆ ಅಷ್ಟು ವೋಲ್ಟೇಜ್ ಮೋಟ್ರ್ ಹೋಗ್ತದೆ. ಇನ್ನು ಬಂದು ಈ ರೆಗ್ಯುಲೇಟರ್ ಬಂದು ವೋಲ್ಟೇಜ್ ಕಂಟ್ರೋಲ್ ಮಾಡೋದು. ಈ ರೆಗ್ಯುಲೇಟರ್ಗೆ ನೆಗೆಟಿವ್ ಡೈರೆಕ್ಟ್ ಆಗಿ ಕೊಡಬೇಕು. ನೆಗೆಟಿವ್ ಡೈರೆಕ್ಟ್ ಆಗಿ ಕೊಟ್ಟು ಇಲ್ಲಿಗೆ ಮೋಟ್ರಿಗೆ ಔಟ್ಪುಟ್ ಕೊಡ್ಬೇಕು. ಇದು ಆನ್ ಆಗೈತೆ, ಇದು ಆನ್ ಆಗೋದ್ರಿಂದ ರನ್ ಆಯ್ತು.
ಸ್ವಿಚ್ಚಿಂದ ನೆಗೆಟಿವ್ ಡೈರೆಕ್ಟ್ ಮೋಟರ್ ಹೋಗ್ತದೆ, ಆದ್ರೆ ರೆಗ್ಯುಲೇಟರ್ ಇಂದ ಕಂಟ್ರೋಲ್ ಆಗಿ ನೆಗೆಟಿವ್ ಸಪ್ಲೈ ಹೋಗೋದ್ರಿಂದ ಇದು ವೋಲ್ಟೇಜ್ ವೇರಿಯೇಷನ್ ಮಾಡ್ಕೊಳ್ಳೋದಕ್ಕೋಸ್ಕರ ಇದು ಈ ರೆಗ್ಯುಲೇಟರ್ಗೆ ಪಾಸಿಟಿವ್ ಪ್ಲಸ್ ಡೈರೆಕ್ಟ್ ಬರಬೇಕು, ಮೈನಸ್ ಬ್ಯಾಟ್ರಿಯಿಂದ ಡೈರೆಕ್ಟ್ ಬರಬೇಕು. ಅದು ಕಂಟ್ರೋಲ್ ಆಗಿ ಆಮೇಲೆ ಮೋಟ್ರಿಗೆ ನೆಗೆಟಿವ್ ಹೋಗ್ಬೇಕು. ಇದು ಬಂದು ವೋಲ್ಟ್ ಮೀಟ್ರು, ಇದು ಔಟ್ಪುಟ್ ಮೋಟ್ರದ್ದು ಕೊಡೋದು. ಇದು ಅಂದ್ರೆ ಮೋಟ್ರದ್ದು 2 ಪಾಯಿಂಟ್ ಇರ್ತದಲ್ಲ, ಅದಕ್ಕೆ ಈ ವೋಲ್ಟ್ ಮೀಟರ್ನ ಕನೆಕ್ಟ್ ಮಾಡೋದು. ಇವಾಗ ನೋಡಿ, ಇದು ವೋಲ್ಟೇಜ್ ಇಂಡಿಕೇಟ್ ಮಾಡುತ್ತೆ, ಇಲ್ಲ ನಾರ್ಮಲ್ ಐತೆ ಮತ್ತೆ ಲೋ ಐತೆ ಬ್ಯಾಟ್ರಿ ಇಂಡಿಕೇಟ್ ಮಾಡುತ್ತೆ. ಇದು direct switch, no voltage control ಇರಲ್ಲ ಇದರಲ್ಲಿ, ಡೈರೆಕ್ಟ್ ಆಗ್ತದೆ. ನೋಡಿ, ಮತ್ತೊಮ್ಮೆ ನೋಡ್ಕೊಳ್ಳಿ, ಎಕ್ಸ್ಪ್ಲೈನ್ ಮಾಡ್ತೀವಿ. ಇದಕ್ಕೆ ಇದೆಲ್ಲ ಆದ್ಮೇಲೆ ಇದಕ್ಕೆ ಕಂಪ್ನಿಯಿಂದ ಸ್ಕ್ರೂ ಟೈಪ್ ಇದನ್ನ ಹಾಕಿರ್ತಾರೆ, ಇದನ್ನಾದ್ರೂ ಹಾಕಬಹುದು ನೀವು ಈ ತರ, ಇಲ್ಲ ಟೇಪ್ ಬೇಕಾದ್ರೂ ಹಾಕ್ಬೋದು. ಟೇಪ್ಗಿಂತ ಇದು ಹಾಕಿದ್ರೆ ಅನುಕೂಲ, ಯಾಕೆಂದ್ರೆ ಇನ್ನೂ ನೀಟಾಗಿ ಟ್ವಿಸ್ಟ್ ಆಗಿರ್ತದೆ. ಇದನ್ನ ಬಿಚ್ಚಬೇಕಾದ್ರೆ ರಿಟರ್ನ್ ಹೀಗೆ ತಿರುಗಿಸಿದ್ರೆ ಸಾಕು, ಬಿಚ್ಕೊಳ್ಳುತ್ತೆ. ಇದ್ರದ್ದು ಥ್ರೆಡ್ ಹಾಳಾಗಿರೋ ಕಾರಣದಿಂದಾಗಿ ಇದಾಗ್ತಾ ಇಲ್ಲ ಸರಿಯಾಗಿ. ಪ್ಲಸ್ ಎಲ್ಲದಕ್ಕೂ ಅಂದ್ರೆ ರೆಡ್ ವೈರು ಪಾಸಿಟಿವ್ ಎಲ್ಲದಕ್ಕೂ ಕಾಮನ್ ಆಗಿರ್ತದೆ, ಅಂದ್ರೆ ಯಾವ್ದಕ್ಕೂ ಕಂಟ್ರೋಲ್ ಇರಲ್ಲ. ಪ್ಲಸ್ ಬಂದಿದ್ದು ಚಾರ್ಜಿಂಗ್ ಸಾಕೆಟ್ ಇಂದ, ಮತ್ತೆ ಬ್ಯಾಟ್ರಿಯಿಂದ, ಮತ್ತೆ ವೋಲ್ಟ್ ಮೀಟರ್ ಇಂದ, ಮತ್ತೆ ರೆಗ್ಯುಲೇಟರ್ ಇಂದ, ಮತ್ತೆ ಮೋಟರ್ ಇಂದ, ಇದಕ್ಕೆ ಏನು ಕಂಟ್ರೋಲ್ ಇರಲ್ಲ. ಇದೆಲ್ಲ ಒಂದೇ ಜಂಕ್ಷನ್ ಒಂದೇ ಡೈರೆಕ್ಟ್ ಮಾಡೋದೇನೆ. ಹಾಗಾಗಿ ಮೈನಸ್ ಮಾತ್ರ ಕಂಟ್ರೋಲು. ಒಂದ್ ಮೈನಸ್ ಬಂದು ಸ್ವಿಚ್ ಬರುತ್ತೆ, ಒಂದು ಮೈನಸ್ ಬಂದು ನಿಮ್ಮ ಸ್ವಿಚ್ ಬರ್ತದೆ, ಸ್ವಿಚ್ ಇಂದ ಔಟ್ಪುಟ್ ಮೋಟರ್ ಹೋಗ್ತದೆ. ಇನ್ನು ರೆಗ್ಯುಲೇಟರ್ಗೆ ಪ್ಲಸ್ ಮೈನಸ್ ಬಂದಿರ್ತದೆ, ಮೈನಸ್ ಔಟ್ಪುಟ್ ಹೋಗಿ ಮೋಟರ್ ಹೋಗಿರುತ್ತೆ. ಈಗ ನೋಡಿ, ನೀಟಾಗಿ ಕಾಣಿಸ್ಬೋದು, ನೀಟಾಗಿ ಕಾಣಿಸ್ಬೋದು. ಮೈನಸ್ ಸ್ವಿಚ್ ಬತ್ತು, ಸ್ವಿಚ್ ಇಂದ ಮೋಟರ್ ಹೋಗ್ತು. ಮೋಟರ್ ಯಾವಾಗ ಪ್ಲಸ್ ಡೈರೆಕ್ಟ್ ಇರ್ತದೆ. ಇನ್ನೊಂದು ಮೈನಸ್ ಪ್ಲಸ್ ರೆಗ್ಯುಲೇಟರ್ ಬತ್ತು, ಮೈನಸ್ ಔಟ್ಪುಟ್, ಇದು ಮೈನಸ್ ಔಟ್ಪುಟ್ ಅಂದ್ರೆ ಮೈನಸ್ ವೋಲ್ಟೇಜ್, ಅಂದ್ರೆ ನೆಗೆಟಿವ್ ವೋಲ್ಟೇಜ್ ಕಂಟ್ರೋಲ್ ಮಾಡ್ತಕ್ಕಂಥದ್ದು. ನೆಗೆಟಿವ್ ವೋಲ್ಟೇಜ್ ಕಂಟ್ರೋಲ್ ಮಾಡಿ ಇದು ಮೋಟರ್ಗೆ ಹೋಗ್ತು. ಇದು ನಿಮ್ಗೆ ಆದಷ್ಟು ಮಟ್ಟಿಗೆ ಗೊತ್ತಾಗೈತೆ ಅಂತ ಅನ್ಕೋತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡೋಣ, ನಂತರದ ವಿಡಿಯೋಗಳಲ್ಲಿ ಈ ಸ್ಪ್ರೇಯರ್ ಬಗ್ಗೆ, ಸ್ಪ್ರೇಯರ್ದು ಕೆಲವೊಂದು ಇದ್ರ ಬಗ್ಗೆ ತಿಳಿಸ್ಕೊಳ್ಳೋ ಅಂತ ಪ್ರಯತ್ನ ನಾವು ಪಡ್ತೀವಿ. ಧನ್ಯವಾದಗಳು.